Hi friends, welcome to my channel. Friends, ನಾನು ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ, ಜೀವಾಮೃತವನ್ನು ಹೇಗೆಲ್ಲ ಉಪಯೋಗ ಮಾಡಬೇಕು ಅಂತೇಳಿ. ನೋಡಿ, ನಾನು ನನ್ನ ಗಿಡದ ಒಂದು ಅಪ್ಡೇಟನ್ನು ನಿಮಗೆ ತೋರಿಸ್ತೇನೆ. ಜೀವಾಮೃತ ಹಾಕಿದ ನಂತರ ನನ್ನ ಗಿಡದಲ್ಲಿ ಯಾವೆಲ್ಲ ರೀತಿಯಲ್ಲಿ ಚೇಂಜಸ್ ಆಗಿದೆ ಅಂತ ಹೇಳಿ. ನಿಮಗೆ ಈ ವಿಡಿಯೋ ಹೆಲ್ಪ್ಫುಲ್ ಅಂತ ಅನಿಸಿದರೆ ದಯವಿಟ್ಟು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರುವವರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೆಚ್ಚಿನ ಜನರೊಂದಿಗೆ ಶೇರ್ ಮಾಡಲು ಮರೆಯದಿರಿ. ಹಾಗಾದರೆ ಬನ್ನಿ ನಮ್ಮ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ನೋಡಿ ವೀಕ್ಷಕರೇ, ಮೊನ್ನೆ ಎಲ್ಲ ನನ್ನದು ಗಿಡ ಎಲ್ಲ ಎಲೆ ಎಲ್ಲ ಉದುರ್ತಾ ಇತ್ತು. ಹೀಗೆ ಮುಟ್ಟಿದರೆ ಸಾಕು ಗಿಡವನ್ನು ಎಲ್ಲ ಎಲೆ ಎಲ್ಲ ಉದುರಿ ಅದು ತುಂಬ ಏನು ಕಡ್ಡಿ ಕಡ್ಡಿಯಾಗಿ ರೀತಿಯಲ್ಲೇ ಇತ್ತು. ಆದರೆ ನಾನು ಯಾವಾಗ ಜೀವಾಮೃತ ಯೂಸ್ ಮಾಡಿದೆ ನೋಡಿ, ಆವಾಗ ಗಿಡ ತುಂಬ ಚೆನ್ನಾಗಿ ಗ್ರೋತಿಂಗ್ ಬಂದಿದೆ. ಇವಾಗ ನಿಮಗೆ ನಾನು ತೋರಿಸ್ತೇನೆ. ಮತ್ತು ನನ್ನ ಗಿಡದಲ್ಲಿ ಹಳದಿ ರೋಗ ಇದೆ, ನಾನು ಅದಕ್ಕೆ ಯಾವುದೇ ರೀತಿಯಾಗಿ ಸ್ಪ್ರೇಯನ್ನು ಇವಾಗ ಮಾಡ್ತಾ ಇಲ್ಲ. ಫಸ್ಟ್ ಫಸ್ಟಿಗೆ ಮಾಡ್ತಾ ಇದ್ದೆ, ಆದರೆ ನಿಜವಾಗಿ ಅದಕ್ಕೆ ಯಾವುದೇ ರೀತಿಯಾಗಿ ಸ್ಪ್ರೇ ಬೇಡ ವೀಕ್ಷಕರೇ. ಅದು ಯಾಕೆ ಆಗುದಂದರೆ, ಒಮ್ಮೆ ನೋಡಿ ತೀವ್ರ ಥರದಂಥ ಬಿಸಿಲು ಬರ್ತದೆ, ಆನಂತರ ಒಂದು ಎರಡು ದಿವಸ ಬಿಟ್ಟು ಮೋಡದ ರೀತಿಯಲ್ಲಿ ಬರುವಾಗ, ಬಿಸಿಲೇ ಇಲ್ಲದೆ ಇದ್ದರೆ ಇರುವಾಗ ಅಂಥ ರೀತಿಯಾದಂಥ ಸಮಸ್ಯೆಗಳು ಕಾಣಿಸುವಂಥದ್ದು. ಅದಕ್ಕೆ ನೀವು ಯಾವುದೇ ರೀತಿಯಾಗಿ ಸ್ಪ್ರೇಯನ್ನು ಹಾಕಬೇಕಂತ ಇಲ್ಲ. ಆ ಎಲೆ ಏನಾಗ್ತದೆ ಅಂದರೆ, ಸರಿಯಾಗಿ ಬಿಸಿಲು ಬಿದ್ದ ನಂತರ ಆ ಎಲೆ ಉದುರಿ ಹೋಗ್ತದೆ, ಮತ್ತು ಆ ಜಾಗದಲ್ಲಿ ಹೊಸದಾದ ಎಲೆ ಹುಟ್ಟಿಕೊಳ್ತದೆ. ಇದನ್ನು ನಾನು ತುಂಬ ಸಲ ಪ್ರಯೋಗ ಮಾಡಿ ನೋಡಿದ್ದೇನೆ ವೀಕ್ಷಕರೇ. ಹಾಗಾಗಿ ನಾನು ಹೇಳ್ತಾ ಇರೋದು, ಅಂಥ ಎಲ್ಲ ಸಮಸ್ಯೆಗಳಿಗೆ ದಯವಿಟ್ಟು ಯಾರು ಮೆಡಿಸಿನ್ಗಳನ್ನು ಸ್ಪ್ರೇ ಮಾಡಬೇಡಿ. ತುಂಬ ಮೆಡಿಸಿನ್ಗಳನ್ನು ಸ್ಪ್ರೇ ಮಾಡಿದರೆ ಗಿಡ ಏನಾಗ್ತದೆ ಅಂದರೆ, ಮತ್ತೆ ಮತ್ತೆ ಗಿಡ ನೀವು ಕಟ್ ಮಾಡಿದ ನಂತರ ಸಾಯಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅಂಥ ಸಮಸ್ಯೆಗಳನ್ನೆಲ್ಲ ತಪ್ಪಿಸಬೇಕಾದ್ರೆ ಆದಷ್ಟು ಕೆಮಿಕಲ್ ಸ್ಪ್ರೇಯನ್ನು ಅವಾಯ್ಡ್ ಮಾಡಿ. ಅದೆಲ್ಲ ನ್ಯಾಚುರಲಿ ಆಗಿ ಆಗುವಂಥದ್ದು. ಅದಕ್ಕೆ ನೀವು ಹಳದಿ ರೋಗಕ್ಕೆಲ್ಲ ಸ್ಪ್ರೇಯನ್ನು ಹಾಕಬೇಕಂತ ಏನೂ ಇಲ್ಲ. ಅದು ಸೂರ್ಯನ ಬಿಸಿಲು ಬಿದ್ದಾಗ ತನ್ನಷ್ಟಕ್ಕೆ ತಾನೇ ಆ ಎಲೆ ಉದುರಿ ಮತ್ತೊಂದು ಹೊಸದಾದಂಥ ಎಲೆ ಹುಟ್ಟಿಕೊಳ್ತದೆ ಅದರಲ್ಲಿ. ಇವಾಗ ನೋಡಿ, ನಾನು ನನ್ನ ಗಿಡವನ್ನು ತೋರಿಸ್ತಾ ಇದ್ದೇನೆ ನಿಮಗೆ. ಜೀವಾಮೃತ ಬಳಸಿದ ನಂತರ ಯಾವ ರೀತಿ ಗಿಡದಲ್ಲಿ ಚೇಂಜಸ್ ಆಗಿದೆ ಅಂತೇಳಿ. ಜೀವಾಮೃತ ಮಾತ್ರವಲ್ಲ, ನಾನು ಕಂಪೋಸ್ಟ್ ಗೊಬ್ಬರವನ್ನು ಕೂಡ ಹಾಕಿದ್ದೇನೆ. ಅದು ಹಾಕಿದ ನಂತರ ಯಾವ ರೀತಿ ಚೇಂಜಸ್ ಆಗಿದೆ ನನ್ನ ಗಿಡದಲ್ಲಿ ನಾನು ನಿಮಗೆ ತೋರಿಸ್ತೇನೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವೀಕ್ಷಣೆ ಮಾಡಿ. ನೋಡಿ ಹೇಗಾಗಿದೆ ಅಂತೇಳಿ. ಈ ಗಿಡ ತುಂಬ ಚೆನ್ನಾಗಿ ಚಿಗುರೆಲ್ಲ ಬಂದಿದೆ. ಒಂದೊಂದು ಚಿಗುರಲ್ಲಿಯೂ ಕೂಡ ಅಲ್ಲಲ್ಲಿ ಮೊಗ್ಗುಗಳು ಇಟ್ಟುಕೊಂಡು ಬಂದಿದೆ. ಅಂದರೆ ಈ ಚಿಗುರುಂಟಲ್ವ, ಸಾಯುವಂಥ ಚಿಗುರಲ್ಲ, ತುಂಬ ಚೆನ್ನಾಗಿ ಗಿಡ ಚಿಗುರು ಬಂದಿದೆ. ಈ ಗಿಡದಲ್ಲಿ ನೋಡಿ ಅಷ್ಟೊಂದು ಚಿಗುರು ಇಲ್ಲ, ಆದರೆ ಇವಾಗ ಚಿಗುರು ಬರ್ತಾ ಉಂಟು. ಕೆಲವೊಂದು ಗಿಡದಲ್ಲಿ ತುಂಬ ಚಿಗುರು ಬಂದಿದೆ. ಇವಾಗ ನನ್ನ ಗಿಡದಲ್ಲಿ ನೋಡಿ, ತುಂಬ ಗಿಡದಲ್ಲಿ ಹಳದಿ ರೋಗ ಇದೆ, ಆದರೆ ನಾನು ಯಾವುದೇ ರೀತಿಯಾಗಿ ಇದಕ್ಕೆ ಸ್ಪ್ರೇಯನ್ನು ಮಾಡುತ್ತಾ ಇಲ್ಲ.
ಅದು ತನ್ನಷ್ಟಕ್ಕೆ ಸರಿ ಆಗ್ತದೆ. ಸೂರ್ಯನ ಬಿಸಿಲು ಸರಿಯಾಗಿ ಬಿದ್ದರೆ ಆ ಎಲೆ ಉದುರಿ ಮತ್ತೊಂದು ಹೊಸದಾದಂಥ ಎಲೆ ಹುಟ್ಟಿಕೊಳ್ತದೆ. ಆದರೆ ನಾನು ಇಲ್ಲಿ ನೋಡಿ, ಜೀವಾಮೃತ ಬಳಸಿದ ನಂತರ ನನ್ನ ಗಿಡ ತುಂಬ ಚೆನ್ನಾಗಿ ಗ್ರೋತಿಂಗ್ ಬಂದಿದೆ ವೀಕ್ಷಕರೇ. ಎಲ್ಲದಕ್ಕಿಂತಲೂ ಬೆಸ್ಟ್ ಗೊಬ್ಬರ ಅಂದರೆ ಈ ಜೀವಾಮೃತ ಗೊಬ್ಬರ. ಇದನ್ನು ಹಾಕಿ ನೋಡಿ, ಇದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ರಿಸಲ್ಟ್ ಇದೆ. ಹೂ ಕೂಡ ಚೆನ್ನಾಗಿ ಸಿಗ್ತಾ ಉಂಟು. ನಾನು ಕೆಲವೊಂದು ಗಿಡವನ್ನು ಕಟ್ ಮಾಡಿದ್ದೇನೆ, ಅದು ಕೂಡ ಚೆನ್ನಾಗಿ ಚಿಗುರೆಲ್ಲ ಬಂದಿದೆ ನೋಡಿ. ಇದೆಲ್ಲ ಕಟ್ ಮಾಡಿರುವಂಥ ಗಿಡಗಳು, ಇದು ತುಂಬ ಚೆನ್ನಾಗಿ ಚಿಗುರೆಲ್ಲ ಇಟ್ಟಿದೆ. ಅಂದರೆ ಒಳ್ಳೆಯ ರೀತಿಯಲ್ಲಿ ನನ್ನ ಗಿಡ ಇವಾಗ ಗ್ರೋತಿಂಗ್ ಬಂದಿದೆ. ಇವಾಗ ಒಮ್ಮೆ ಮುಟ್ಟಿದಾಗ ಮೊನ್ನೆ ಎಲ್ಲ ಅದರ ಎಲೆ ಎಲ್ಲ ಉದುರ್ತಾ ಇತ್ತು, ಆದರೆ ಇವಾಗ ಅಂಥ ಸಮಸ್ಯೆಗಳು ಇಲ್ಲ. ಅಂದರೆ ಹೊಸದಾದಂಥ ಎಲೆಗಳು ಚಿಗುರುಗಳೆಲ್ಲ ಹುಟ್ಟಿಕೊಂಡು ನೋಡಿ, ನೀವೇ ನೋಡ್ಬೋದು, ಹೆಗ್ಗೆ ಹೆಗ್ಗೆಯಲ್ಲಿ ಅದು ಮೊಗ್ಗನ್ನು ಇಟ್ಟಿದೆ. ಯಾರೆಲ್ಲ ಗಿಡಗಳಿಗೆ ಜೀವಾಮೃತ ಗೊಬ್ಬರವನ್ನು ಯೂಸ್ ಮಾಡಿದ್ದೀರಿ ನೋಡಿ, ಅಂಥವರ ಗಿಡದಲ್ಲಿ ಒಳ್ಳೆಯ ರಿಸಲ್ಟನ್ನು ನಾವು ಕಾಣ್ಬೋದು. ಮತ್ತೇನು ಗೊತ್ತುಂಟ ವೀಕ್ಷಕರೇ, ಗಿಡಗಳಿಗೆ ಕಾಂಪೋಸ್ಟ್ ಗೊಬ್ಬರವನ್ನು ಹಾಕಿದ ನಂತರವೇ ನೀವು ಜೀವಾಮೃತ ಗೊಬ್ಬರವನ್ನು ಹಾಕಿ ನೋಡಿ. ಇದರಿಂದಾಗಿ ಗಿಡದಲ್ಲಿ ತುಂಬ ಒಳ್ಳೆಯ ರಿಸಲ್ಟ್ಗಳು ನಿಮಗೆ ಸಿಗ್ತಾ ಹೋಗ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ ವೀಕ್ಷಕರೇ. ಹಾಗೆ ಜೀವಾಮೃತ ಗೊಬ್ಬರ ಮಾಡಲಿಕ್ಕೆ ನಮಗೆ ಒಂದು ಅಂದಾಜು ಖರ್ಚು ಅಂದರೆ ಒಂದು ಇನ್ನೂರರಿಂದ ಇನ್ನೂರೈವತ್ತು ರೂಪಾಯಿ ಒಳಗಡೆ ಇರ್ಬೋದು. ಅದಕ್ಕೇನು ತುಂಬ ಖರ್ಚು ಮಾಡಬೇಕಂತ ಇಲ್ಲ. ಆದರೆ ನಾವೊಂದು ಎರಡು ತಿಂಗಳಿಗಾದರೂ ಜೀವಾಮೃತ ಗೊಬ್ಬರವನ್ನು ಗಿಡಗಳಿಗೆ ಕೊಟ್ಟರೆ ಗಿಡದಲ್ಲಿ ಒಳ್ಳೆಯ ರೀತಿಯಲ್ಲಿ ಇಳುವರಿಯನ್ನು ನಾವು ಕಾಣ್ಬೋದು. ಜೀವಾಮೃತ ಗೊಬ್ಬರ ಕೊಟ್ಟ ನಂತರ ಮೂರು ದಿವಸ ಆದ ನಂತರವೇ ನೀವು ಗಿಡಗಳಿಗೆ ವೈಟ್ ಫ್ಲೈಸ್ನ ಸ್ಪ್ರೇಯನ್ನು ಹಾಕ್ಕೊಳ್ಬೇಕಾಗ್ತದೆ. ಇಲ್ಲದ್ರೆ ಬರುವಂಥ ಮೊಗ್ಗುಗಳನ್ನೆಲ್ಲ ಆ ವೈಟ್ ಫ್ಲೈಸ್ಗಳು ತಿನ್ನಲಿಕ್ಕೆ ಸ್ಟಾರ್ಟ್ ಆಗ್ತದೆ. ನಮಗೆ ಒಳ್ಳೆಯ ರೀತಿಯಲ್ಲಿ ಹೂ ಸಿಗಬೇಕಂದ್ರೆ ಜೀವಾಮೃತ ಗೊಬ್ಬರ ಬಳಸಿದ ನಂತರ ಮೂರು ದಿವಸದ ನಂತರವೇ ನಾವು ವೈಟ್ ಫ್ಲೈಸ್ನ ಸ್ಪ್ರೇಯನ್ನು ಹಾಕಿದರೆ ಮಾತ್ರ ನಮಗೆ ಉತ್ತಮ ಇಳುವರಿಯನ್ನು ಗಿಡದಲ್ಲಿ ನಿರೀಕ್ಷೆ ಮಾಡ್ಬೋದು. ಪ್ರತಿ ಎರಡು ತಿಂಗಳಿಗೊಮ್ಮೆ ಗಿಡಗಳಿಗೆ ಜೀವಾಮೃತ ಗೊಬ್ಬರವನ್ನು ನೀಡಿ. ಆದರೆ ಮಳೆ ಬರುವಾಗ ದಯವಿಟ್ಟು ಯಾರು ಜೀವಾಮೃತ ಗೊಬ್ಬರವನ್ನು ಹಾಕಲಿಕ್ಕೆ ಹೋಗಬೇಡಿ. ಇದು ನಾನು ನನ್ನ ಗಿಡಗಳಿಗೆ ಹಾಕಿರುವಂಥ ಜೀವಾಮೃತ ಗೊಬ್ಬರದ ರಿಸಲ್ಟನ್ನು ನಿಮ್ಮ ಮುಂದೆ ಅಪ್ಡೇಟ್ ಮಾಡಿದ್ದೇನೆ ವೀಕ್ಷಕರೇ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ದಯವಿಟ್ಟು ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಲಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೆಚ್ಚಿನ ಜನರೊಂದಿಗೆ ಶೇರ್ ಮಾಡಿ. ಓಕೆ, ಮತ್ತೊಂದು ಹೊಸದಾದ ವಿಡಿಯೋದೊಂದಿಗೆ ನಮ್ಮ ನಿಮ್ಮ ಭೇಟಿ. Thanks for watching.